ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classesಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಏಳನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಏಕ್ ಪಡನಾ ಹೈ ಜಿ ಪಡನಾ ಹೈ ಈ ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾವು ಪಡನಾ ಹೈ ಜಿ ಪಡನಾ ಹೈ ಈ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನು ಹಾಗೆ ಹೊಸ ಪದಗಳ ಅರ್ಥಗಳನ್ನು ಕೂಡ ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೇವೆ. ಯಾರಾದರೂ ಆ ವಿಡಿಯೋನ ನೋಡಿರಲಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಹೋಗಿ ಆ ಒಂದು ವಿಡಿಯೋನ ನೀವು ನೋಡಬಹುದು. ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಈಗಾಗಲೇ ನೋಡಿದಂಥ ಪಡನಾ ಹೈ ಜಿ ಪಡ್ನಾ ಪಾಠದ ಪಡನಾ ಹೈ ಈ ಪಾಠದ ನಂತರದಲ್ಲಿ ಬರುವಂಥ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈಗ ಒಂದೊಂದಾಗಿ ನೋಡೋಣ. ಪಡನಾ ಹೈ ಜಿ ಪಡನಾ ಹೈ ಈ ಪಾಠದ ನಂತರದಲ್ಲಿ ಬರುವಂತಹ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈಗ ನೋಡೋಣ. ಮೊದಲನೆಯದಾಗಿ ಅಭ್ಯಾಸ. ಈ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ನಾನು ಉತ್ತರಗಳನ್ನು ಬರೆದಿದ್ದೇನೆ. ಅವುಗಳನ್ನ ಒಂದೊಂದಾಗಿ ಓದುತ್ತಾ ಹೋಗ್ತೇನೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಪ್ರಶ್ನೋತ್ತರಗಳನ್ನು ಬರೆದುಕೊಳ್ಳಿ. पहला प्रश्न, इम्तिहान में पास होने के लिए हमें क्या करना चाहिए? उत्तर, इम्तिहान में पास होने के लिए हमें जमकर खूब पढ़ना है पढ़ना चाहिए। प्रश्न दो, किससे डरना नहीं चाहिए? उत्तर, इम्तिहान से डरना नहीं चाहिए। प्रश्न तीन, मेहनत करने वालों की कौन मदद करते हैं? उत्तर, मेहनत करने वालों की भगवान मदद करते हैं। प्रश्न चार, इनाम किनसे लेना है? इनाम पापा मम्मी से इनाम लेना है। प्रश्न पाँच, प्रस्तुत कविता के कवि का नाम क्या है? उत्तर, चंद्रपाल सिंह सिंह यादव प्रस्तुत कविता के कवि है। ನೋಡಿ, ಒಟ್ಟು ಐದು ಪ್ರಶ್ನೆಗಳಿಗೆ ನಾವಿಲ್ಲಿ ಉತ್ತರಗಳನ್ನು ನೋಡಿದ್ದೇವೆ. ಪಠ್ಯಪುಸ್ತಕದಲ್ಲಿಯೂ ಕೂಡ ಪ್ರಶ್ನೆ ಏಕರಲ್ಲಿ ಐದು ಪ್ರಶ್ನೆಗಳನ್ನು ನಾವೀಗ ಕಂಪ್ಲೀಟಾಗಿ ಮುಗಿಸಿದ್ದೇವೆ. ಎರಡನೆಯ ಒಂದು ಪ್ರಶ್ನೆ ಏನಪ್ಪ ಅಂದರೆ ಕವಿತಾ ಕಂಠಸ್ಥಕರು ಅಂದರೆ ಈ ಒಂದು ಪದ್ಯವನ್ನು ಪಡನಾ ಹೈ ಜಿ ಪಡನಾ ಹೈ ಈ ಒಂದು ಪದ್ಯದ ಸಂಪೂರ್ಣ ಪದ್ಯವನ್ನು ನೀವು ಕಂಠಪಾಠ ಮಾಡಬೇಕು ಅಂತ ಹೇಳ್ತಾರೆ. ಇದು ಎರಡನೆಯ ಒಂದು ಪ್ರಶ್ನೆಯಾಗಿದೆ. ಎಲ್ಲರೂ ಕೂಡ ಈ ಒಂದು ಪದ್ಯವನ್ನು ಕಂಠಪಾಠ ಮಾಡಿ. ಇನ್ನು ಪ್ರಶ್ನೆ ತೀನ್, ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖೋ. ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಬರೀರಿ ಅಂತ ಹೇಳ್ತಾರೆ. ಇಲ್ಲಿ ಎರಡು ಪ್ರಶ್ನೆಗಳಿವೆ, ಇವುಗಳಿಗೆ ಈಗ ಉತ್ತರಗಳನ್ನು ನೋಡೋಣ. ನೋಡಿ, ಪ್ರಶ್ನೆ ತೀನ್, ಇದರಲ್ಲಿ ಭಗವಾನ್ ಸೇ ತುಮ್ ಕ್ಯಾ ಪ್ರಾರ್ಥನಾ ಕರೋಗೆ, ಇದು ಮೊದಲನೆಯ ಪ್ರಶ್ನೆ. ಉತ್ತರ, ಭಗವಾನ್ ಸೇ ಹಮ್ ಅಚ್ಛೆ ಸೆ ಪಢ್ನೆ ಕಿ ಔರ್ ಇಮ್ತಿಹಾನ್ ಮೇ ಪಾಸ್ ಹೋನೆ ಕಿ ಪ್ರಾರ್ಥನಾ ಕರೆಂಗೆ ಅಂತ ಈ ಒಂದು ಪ್ರಶ್ನೆಯ ಉತ್ತರವಾಗಿದೆ. ಎರಡನೆಯ ಪ್ರಶ್ನೆ, छुट्टी के दिन तुम क्या क्या करते हो? उत्तर, छुट्टी के दिन हम मौज मस्ती करेंगे, पिक्चर देखने जाएंगे, पिकनिक पर जाएंगे। ಇಲ್ಲಿಗೆ ದೋ ತೀನ್ ವಾಕ್ಯೋं में उत्तर लिखो ಈ ಒಂದು ಪ್ರಶ್ನೆಗಳು ಕಂಪ್ಲೀಟ್ ಆಗಿ ಮುಗಿದವು. ಇನ್ನು ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಚಾರ್, ಕವಿತಾ ಪಡ್ಕರ್ ಪೂರಾ ಕರೋ. ಈ ಪದ್ಯವನ್ನು ಪೂರ್ತಿ ಮಾಡಿ ಅಂತ ಹೇಳ್ತಾರೆ. ಥೋಡೆ ದಿನ್ ಕಿ ಬಾತ್ ಔರ್ ಹೈ ಜಮ್ಕರ್ ಖೂಬ್ ಪಡೇಂಗೆ ಹಮ್, ಫಿರ್ ಗರ್ಮಿ ಕಿ छुट्टी ಹೋಗಿ ಮೌಜ್ ಮಜೆ ಕೆ ದಿನ್, ಮೆಹನತ್ ಸೆ ಕ್ಯಾ ಡರ್ನಾ ಹೈ, ಪಡನಾ ಹೈ ಜಿ ಪಡನಾ ಹೈ, ಜೀವನ್ ಪಥ ಪರ್ ಬಢನಾ ಹೈ, ಪಡನಾ ಹೈ ಜಿ ಪಡನಾ ಹೈ. ಅರ್ಥ ಆಯ್ತಾ? ಈ ರೀತಿಯಾಗಿ ಈ ಒಂದು ಪದ್ಯವನ್ನು ಕಂಪ್ಲೀಟ್ ಮಾಡಬೇಕು. ನೆಕ್ಸ್ಟ್ ಕ್ವಶನ್, ಕನ್ನಡ ಮೇ ಭಾವಾರ್ಥ ಲಿಖೋ. ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಪ್ಯಾರಾಗ್ರಾಫ್ನ ಕನ್ನಡದಲ್ಲಿ ಭಾವಾರ್ಥ ಬರೀರಿ ಅಂತ ಹೇಳ್ತಾರೆ. ಪಪ್ಪ ಮ ಪಾಪಾ ಮಮ್ಮಿ ಸೆ ಲೇನೆ ಹೈ ಫಿರ್ ತೋ ಹಮ್ಕೋ ಖೂಬ್ ಇನಾಮ್, ಮೆಹನತ್ ಕರ್ನೆ ವಾಲೋಂ ಕಿ ತೋ ಸದಾ ಮದದ್ ಕರ್ತೆ ಭಗವಾನ್. ತಂದೆ ತಾಯಿಯಿಂದ ನಾವು ಬಹುಮಾನವನ್ನು ಪಡೆಯಬೇಕು. ಪರಿಶ್ರಮ ಪಡುವವರಿಗೆ ದೇವರು ಯಾವಾಗಲೂ ಸಹಾಯವನ್ನು ಮಾಡುತ್ತಾನೆ ಅನ್ನುವಂಥ ಅರ್ಥ ಈ ಒಂದು ಪ್ಯಾರಾಗ್ರಾಫ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ನಮೂನೆ ಕೆ ಅನುಸಾರ ತುಕ್ವಾಲೆ ಶಬ್ದೋಂ ಕೋ ಲಿಖೋ ಅಂತ ಹೇಳ್ತಾರೆ. ಪಡನ ಚಡನ ಈ ರೀತಿಯಾದಂತಹ ಶಬ್ದಗಳನ್ನು ನೀವಿಲ್ಲಿ ಕೆಳಗಡೆ ಬರಿಬೇಕಾಗತ್ತೆ ನೋಡಿ.
ಪಢೇಂಗೆ ಲಡೇಂಗೆ, ಪಢನಾ ಬಢನಾ, ಪಢನಾ ಡರ್ನಾ, ಪಢಾಯಿ ಲಡಾಯಿ. प्रश्न सात, नमूने के अनुसार सही अर्थ वाले शब्दों का मिलान करो. ಇಲ್ಲಿ ಸರಿಯಾದಂಥ ಒಂದು ಶಬ್ದವನ್ನು ಹೊಂದಿಸಿ ಏನು ಮಾಡಬೇಕು? ಗೆರೆಯನ್ನು ಎಳಿಬೇಕು. ಈಗ ನೋಡಿ, ಮೆಹನತ್ ಪರಿಶ್ರಮ ಅಂತ ಇಲ್ಲಿ ಸರಿಯಾದಂಥ ಒಂದು ಸಮಾನಾರ್ಥಕ ಶಬ್ದ, ಸಮಾನಾರ್ಥವನ್ನು ಹೊಂದುವಂಥ ಒಂದು ಪದಕ್ಕೆ ಗೆರೆಯನ್ನು ಎಳೆಯಲಾಗಿದೆ. ಇನಾಮ್, ಇನಾಮ್ ಅಂದರೆ ಪುರಸ್ಕಾರ, ಇನಾಮ್ ಪುರಸ್ಕಾರ. ಮದದ್ ಸಹಾಯತ, ಇಮ್ತಿಹಾನ್ ಪರೀಕ್ಷಾ, ಪಥ್ ಮಾರ್ಗ್. ಈ ರೀತಿಯಾಗಿ ಪದಗಳನ್ನು ಸರಿಯಾಗಿ ಹೊಂದಿಸಬೇಕು. ಇನ್ನು next question, question number eight, इसमें पांच खेलों के नाम छिपे हैं, ढूंढ कर लिखो. ಈ ಒಂದು ಬಾಕ್ಸ್ನಲ್ಲಿರ್ತಕ್ಕಂಥ ಅಕ್ಷರಗಳನ್ನು ಅಕ್ಷರಗಳಲ್ಲಿ ಸರಿಯಾದಂಥ ಒಂದು ಆರು ಐದು ಪದಗಳು ಇದರಲ್ಲಿ ಇವೆ, ಅಡಗಿವೆ, ಅವುಗಳನ್ನ ಹುಡುಕಿ ಬರೀರಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಕ್ರಿಕೆಟ್ ಮೊದಲನೇ ಒಂದು ಶಬ್ದ ಕ್ರಿಕೆಟ್, ಖೋ ಖೋ, ಆಮೇಲೆ ಹಾಕಿ, ಕಬಡ್ಡಿ, ನೋಡಿ ಕಬಡ್ಡಿ, ನೆಕ್ಸ್ಟ್ ಗೇಂದ್ ಬಲ್ಲ, ಗೇಂದ್ ಬಲ್ಲ ಅನ್ನುವಂಥ ಒಂದು ಶಬ್ದಗಳು ಇವಾಗಿವೆ. ಸರಿನಾ? ಈ ಒಂದು ಐದು ಶಬ್ದಗಳನ್ನು ನೀವೇನು ಮಾಡಬೇಕು? ಇದರಲ್ಲಿ ಇರ್ತಕ್ಕಂಥ ಶಬ್ದಗಳನ್ನು ಬರೆದುಕೊಳ್ಬೇಕು. ಇನ್ನು next question and last question ಇದು ಕ್ವಶನ್ ನಂಬರ್ ನೈನ್, नीचे छह ऐसे शब्द लिखो जिनमें तीन तीन अक्षर हो. ನೋಡಿ, ಮೂರು ಅಕ್ಷರಗಳನ್ನು ಒಳಗೊಂಡಂಥ ಒಂದು ಪದವನ್ನು ಬರೀರಿ ಅಂತ ಹೇಳ್ತಾರೆ. ಉದಾಹರಣೆ ಕಮಲ್, ನಮನ್, ಕಲಂ, ಮಹಾನ್, ಸೂರಜ್, ಪಢ್ನಾ, ಡರ್ನಾ. ಈ ಒಂದು ಶಬ್ದಗಳು ಮೂರು ಅಕ್ಷರಗಳನ್ನು ಹೊಂದಿರತಕ್ಕಂಥ ಶಬ್ದಗಳಾಗಿವೆ. ಇಲ್ಲಿಗೆ ಪಡನಾ ಹೈ ಜಿ ಪಡನಾ ಹೈ ಈ ಒಂದು ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳು ಇಲ್ಲಿಗೆ ಕಂಪ್ಲೀಟಾಗಿ ಮುಗಿದವು. ಎಲ್ಲರೂ ಕೂಡ ಪೂರ್ತಿ ವಿಡಿಯೋನ ನೋಡಿ ಪ್ರಶ್ನೋತ್ತರಗಳನ್ನು ಬರೆದುಕೊಳ್ಳಿ. Thanks for watching.